ಅಖಾಡ ಕೀಳಿತೇನೆ ಹೆದರ್ಕೊಂಡು ಸೋಲೊಪ್ಕೊಂಡಿದ್ದಾನೆ.
ಏ ನಂಜುಂಡ, ಮುಚ್ಚ ಬಾಯಿ. ನಮ್ಮಣ್ಣ ಯಾರಿಗೂ ಹೆದ್ರಲ್ಲ, ಒಂದ್ಸಲಿ ಕೊಟ್ಟಿದ್ ಮಾತ ಮುರಿಯೋದು ಇಲ್ಲ.
ನಮಃ ಶಿವಾಯ. ಶಿವ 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 ಶಂಕರ ಹರ ಹರ. ಶಿವ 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 ಶಂಕರ ಹರ ಹರ. ಮೃತ್ಯುಂಜಯಾಯ ಧರ್ಮಚ್ಚರಾಯ ಸರ್ವಂ ಶಿವಾಯ ಸಂಭೂತನೆ ವೀರಭದ್ರಾಯ ನೀಲಕಂಠಾಯ ಮಹಾದೇವಾಯ ಸಕಲೇಶನೇ ಪರಮೇಶ ಜಗದೀಶ. ನೀನೇ ರುದ್ರಾಯ ನೀನೇ ಭರ್ಗಾಯ ನೀನೇ ಸೋಮಾಯ ಶ್ರೀಕಂಠನೇ ದೇವದೇವಾಯ ಪಾಲನೇತ್ರಾಯ ಕಾಲಕಾಲಾಯ ಮಹೇಶನೇ ಕಾಲಾಗ್ನಿ ತಸ್ಮೈ ನಮಃ ಮಹಾಪ್ರಾಣ ಈಶನೇ ನಮಃ ಓಂಕಾರ ರೂಪನೇ ನಮಃ. ಶಿವ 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 ಶಂಕರ ಹರ ಹರ. ಶಿವ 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 ಶಂಕರ ಹರ ಹರ.
ಪರವಾಗಿಲ್ಲ, ನಿನಗೂ ಸ್ವಲ್ಪ ಧೈರ್ಯ ಇದೆ. ನೀನು ಬರೋದೇ ಇಲ್ಲ ಅನ್ಕೊಂಡಿದ್ದೆ.
ಮೊದಲೆಲ್ಲ ನನ್ನ ಬಗ್ಗೆ ತಪ್ಪಾಗೆ ತಿಳ್ಕೊಂಡಿರ್ತಾರೆ. ನಾನೇನು ಅನ್ನೋದು ನಿಧಾನವಾಗಿ ಅರ್ಥ ಆಗೋದು. ಯಾರಿಗೆ ಅರ್ಥ ಆಗ್ಬೇಕೋ ಅವ್ರಿಗೀಗಾಗಲೇ ಅರ್ಥ ಆಗಿದೆ. ನಿನಗೆ ಈಗ ಅರ್ಥ ಆಗತ್ತೆ.
ಢಮ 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 ಢಮರುಗ ಬಡಿದಿದೆ ನಾದಮಯ ಗಣ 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 ಮೊಳಗಿದೆ ಕಂಠಮಯ.